ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನೀನು ಪ್ರಸ್ತಾವ ಮಾಡಿದ್ದಾರೆ. ಎರಡು ಎರಡು ವಿಷಯ ನಾನು ಸಂಕ್ಷಿಪ್ತವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಜಿ ಸಚಿವರು ಏನು ಇಕ್ಬಾಲ್ ಅನ್ಸಾರಿ ಅವರು, ಒಂದು ನಗರಸಭೆ ಸದಸ್ಯರು ದುಡ್ಡಿಗಾಗಿ ಜನಾರ್ದನ್ ಅವರ ಹತ್ರ ಹೋಗಿದ್ದಾರೆ. ಎರಡನೇದು ಮಾಧ್ಯಮದವರು ಅವರಿಗೆ ಕನ್ನಡ ಗೊತ್ತಿಲ್ಲ, ಆಮೇಲೆ ಬಿಜೆಪಿಯವರು ಅಂತ ಪ್ರಸ್ತಾವನೆ ಮಾಡಿದ್ದಾರೆ. ಈ ಎರಡರಲ್ಲಿ ಮಾಧ್ಯಮದ ಬಗ್ಗೆ ನಾನು ಮಾತಾಡಲ್ಲ, ಅದು ನಿಮ್ಮ ವಿಚಾರಕ್ಕೆ ಬಿಟ್ಟಿದ್ದು. ನಾವು ಎಲ್ಲಾ ಸದಸ್ಯರು ಒಂಬತ್ತು ಜನ ಏನು ಕಾಂಗ್ರೆಸ್ ಇಂದ ಮುನಿಸಿಕೊಂಡು ಬಂದಿರೋದು ಸತ್ಯ ಇದೆ. ಆಡಳಿತ ಆಗಲಿ ಇಕ್ಬಾಲ್ ಅನ್ಸಾರಿ ಅವರ ಅವರ ತಾರತಮ್ಯವನ್ನು ನೋಡಿ ಸಹಿಸಲಾಗದೆ ನಾವೇನಾಗಿದ್ದೀವಲ್ಲ, ನಮಗೆ ದುಡ್ಡಿನ ಆಮಿಷ ಬಿಜೆಪಿ ಎರಡು ಎರಡೂವರೆ ವರ್ಷ ಹಿಂದೆ ಏನು ಬಿಜೆಪಿ ಶಾಸಕರು ಆಗಿದ್ದ ಆ ಟೈಮಲ್ಲಿ ಶರಣ ಮುನವಳ್ಳಿ ಅವರೆಲ್ಲರೂ ಆ ಟೈಮಲ್ಲಿ ಮುನ್ಸಿಪಾಲಿಟಿ ಕೂಡ ಕೋಟಿಗಟ್ಟಲೆ ದುಡ್ಡು ಆಮಿಷ ಒಡ್ಡಿದ್ರು. ಆ ಟೈಮಲ್ಲಿ ನಾವು ಯಾರು ಅಲ್ಲಿ ಆತ್ಮಸಾಕ್ಷಿಯಾಗಿ ಪಕ್ಷದ ಪರವಾಗಿದ್ದು ಅವತ್ತು ಯಾವುದೇ ದುಡ್ಡು ಆಮಿಷಗಳನ್ನು ನಾವು ಮುನ್ಸಿಪ ನಗರಸಭೆಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ವಿ. ಈಗ ದುಡ್ಡಿನ ಪ್ರಶ್ನೆ ಅವರ ಅಜಾಗ್ರತೆ, ಸಮಾಜ ಸಾಮಾಜಿಕ ಕಳಕಳಿ ಅನ್ನೋದು ಅವರು ಮನೆಯಲ್ಲಿ ಕುಳಿತು ಡಿಸೈಡ್ ಮಾಡಿ ಮನೆಯಲ್ಲಿ ರಾತ್ರಿ ಹೊತ್ತಲ್ಲಿ ಆಡಳಿತ ಮಾಡೋದಕ್ಕೆ ಬೇಸತ್ತು ನಾವು ಎಲ್ಲರೂ ಒಮ್ಮತ ನಿರ್ಧಾರದಿಂದ ಕೆ ಆರ್ ಪಿ ಪಿಗೆ ನಾವು ಅವತ್ತು ಬೆಂಬಲ ಸೂಚಿಸಿ ಅವತ್ತು ನಾವು ಡಿ ಸಿ ಆಫೀಸ್ಗೆ ಹೋಗಿ ಲೆಟ್ರೂನು ಕೊಟ್ಟು ಬಂದ್ವಿ. ನಾವೆಲ್ಲರೂ ಕಾಂಗ್ರೆಸ್ ಇಂದಲ್ಲ, ನಾವು ಈಗ ಕೆ ಆರ್ ಪಿ ಪಿ ಅಂತ ಹೇಳಿ ಇದು ಮಾಡಿದ್ವಿ. ಈಗ ಆಡಿಯೋದಲ್ಲಿ ಸುಮ್ಮನೆ ವಿನಾಕಾರಣಕ್ಕೆ ಹತಾಶೆ, ಮನೆಯಲ್ಲಿ ಕೂತು ಯಾವುದೇ ನಗರಸಭೆ ಇಲ್ಲ, ಯಾವುದೇ ಆಡಳಿತ ಇಲ್ಲ, ಆ ಹತಾಶೆ ಮನೋಭಾವದಿಂದ ಸುಮ್ಮನೆ ಶಾಸಕರ ಬಗ್ಗೆ, ನಮ್ಮ ನಗರಸಭೆ ಸದಸ್ಯರ ಬಗ್ಗೆ ಈ ರೀತಿ ಸಂದೇಶನ ಕಳಿಸಿ ಜನರಿಗೆ ಮುಂದಾಗುವ ನಗರಸಭೆಯಿಂದ ಅಭಿವೃದ್ಧಿ ಬಗ್ಗೆ ಮಾರ್ಗದರ್ಶನ ಇಲ್ಲ ಮಾಜಿ ಸಚಿವರಾಗಿ. ಅದನ್ನು ಬಿಟ್ಟು ದುರಾಲೋಚನೆ ಜನರಿಗೆ ಸಾರ್ವಜನಿಕರಲ್ಲಿ ತಪ್ಪು ದಾರಿ ಇರೋ ಕೆಲಸ ಮಾಡಬಾರ್ದು ಅಂತೇಳಿ ನಾವು ನಮ್ಮ ನಗರಸಭೆ ಎಲ್ಲಾ ಸದಸ್ಯರು ಪರವಾಗಿ ಅವರಿಗೆ ಮಾರ್ಗದರ್ಶಕರಾಗಿ, ಗಂಗಾವತಿ ಅಭಿವೃದ್ಧಿ ಸಲುವಾಗಿ ಮಾರ್ಗದರ್ಶಕರಾಗಿ ಇರಿ ಅಂತ ಅವ್ರಿಗೆ ಆಗ್ರಹ ಪಡ್ತೀವಿ.
ಸರ್, ಇನ್ನೊಂದು ಮಾತು ಹೇಳಿದಾರೆ.
ಇವತ್ತು ಬಂದು ಬಿಜೆಪಿ ಸದಸ್ಯರೇ ಆಗ್ತಾರೆ, ಡಿಸ್ಕ್ವಾಲಿಫಿಕೇಶನ್ ಪ್ರಶ್ನೆನೇ ಬರಲ್ಲ ಸರ್.
ಇಲ್ಲ, ಅವರು ಅವರೊಂದು ಮಾತು ಹೇಳಿದಾರೆ ಸರ್, ಅವ್ರು ಇವತ್ತಿಗೂ ಕಾಂಗ್ರೆಸ್ ನಾವು ರಾಜತಾಂತ್ರಿಕ ಮಾಡಿ
ಸೋತು ಮೂಲಿ ಗುಂಪಾಗ್ತಾರೆ ಸರ್.
ಅಧ್ಯಕ್ಷರು ಹೇಳಿ, ಅಧ್ಯಕ್ಷರು ಹೇಳಿ, ಅಧ್ಯಕ್ಷರು ನಾವು
ಈಗ ಒಬ್ಬರು ಮಾತ್ರ
ನಮ್ಗೆ ಇನ್ನೊಂದು ಏನೈತೆ, ಏನಾಯ್ತಂದ್ರೆ ಪ್ರತಿ ಒಂದು ಪ್ರೇರಣೆ ನಾವು ಪ್ರೇರಣೆ ಇದು ಮೂರನೇ ಎಲ್ಲ ಕೌನ್ಸಿಲರ್ಸ್ಗಳು ಇವ್ರು ಬಿಟ್ಬಿಟ್ಟು ಹೋಗೋದಿಲ್ಲ. ಅಲ್ಲ, ಅವ್ರದ್ದು ಆಡಳಿತ ವೈಫಲ್ಯ ಆಗೋದಿಲ್ಲ. ಪ್ರತಿ ಒಂದು ಪ್ರೇರಣೆಯನ್ನು ಅವರು ಆತ್ಮವಲೋಕನ ಮಾಡ್ತೀನಿ. ನನ್ನ ಮುಟ್ಟು ಕೌನ್ಸಿಲರ್ಗಳು ಯಾಕೆ ಹೋಗ್ತಾರಪ್ಪ ಅಂತ ಹೇಳ್ತೀನಿ. ಒಂದು ಒಂದಿನ ದಬ್ಬಾಳಿಕೆ, ಆಮೇಲೆ ಯಾಕೆ ಅಲ್ಲಿ ತುಂಬತ್ತಿಲ್ಲ, ದುಡ್ಡು ತಗೊಂಡೋಗಾರ ದುಡ್ಡು ತಗೊಂಡೋಗಾರ ಅವ್ರು ಅದನ್ನ ಮಾಡಿ ಯಾಕೆ ದುಡ್ಡು ತಗೊಂಡು ಹೋದ್ರೆ ನೀವೇ ಆ ಸದಸ್ಯರು ಕೊಟ್ಟಿದ್ರಿ. ಎಷ್ಟು ಟಾಪರ್ ಬಂದ್ರು ಆ ಕಡೆ ಹೋಗ್ತಾ ಈ ಕಡೆ ಬಂದ. ಆಮೇಲೆ ನೀವೇನು ತಾನೇ ಮಾಡಿದ್ರು ನಡೆಯಲ್ಲ. ಇನ್ನೊಂದು ಸತ್ಯವಾಗಿ ಮಾತಾಡೇ ಮಾತಾಡಿವಿ. ಆ ಕಡೆ ಅಂತೂ ಹೇಳ್ತಿದ್ದಿಲ್ಲ. ನಮ್ಮ ಸರ್ ಇವ್ರು ಬರೋರು, ನಮ್ಮ ಎಮ್ ಎಲ್ ಎ ಸರ್ ಬರೋರು ಯಾವ ಕಡೆ ಯಾವ ಕಡೆಗೆ ಆಗುತ್ತೆ ಅವ್ರಿಗೆ ನಾವು ಬರೋಬ್ಬರಿ ದೇವರಾಯ ಮಾಡ್ತಾ ಇರ್ತಾರೆ ಮಾತಾಡಿ. ಆ ಕಡೆ ಮಾತ್ರ ಸತ್ತ ಹೋಗಿಲ್ಲ. ಆಮೇಲೆ ನಮ್ಮ ಇತರಲ್ಲಿವರೆಗೂ ಅವ್ರ ರಾಜ್ಯದಲ್ಲಿ ಅವ್ರು ಎಲ್ಲೇ ಇರ್ತಾರೆ ಯಾವ ಕಡೆ ನಮ್ಮ
ನಗರಸಭೆ ಬಿಜೆಪಿನ ಕಾಂಗ್ರೆಸ್ ಸರ್?
ನಮ್ಮ ಬಿಜೆಪಿ ನಾವೆಲ್ಲ ಬಿಜೆಪಿ ಬಿಜೆಪಿ ಸರ್, ನಾವು ಬಿಜೆಪಿ ಸದಸ್ಯರೇ, ಯಾರೇ ಮಾತಿಲ್ಲ.
ಅವ್ರು ಮನೆ ಬಿಟ್ಟು ಕಾಂಗ್ರೆಸ್ ಕಾಂಗ್ರೆಸ್ ಬಿಟ್ಟಿದ್ಮೇಲೆ ನಾವು ಸೇರ್ಪಡೆ ಕೇಳ್ಬೇಕು ಸಾಕು. ಹೋಗಿ ಬಿಜೆಪಿ ನಾವು ಬಿಜೆಪಿ ಸೇರ್ಪಡೆ ಅವಾಗ ಬೆಂಗಳೂರಲ್ಲಿ ಹೇಳ್ಬೇಕು ಸಾಕು. ಅವ್ರು ಎಲ್ಲೇ ಅದೇ ಅದೇ ಮತ್ತೆ ದೂಸರ ಮಾತು ಏನ್ ಬರ್ತಿದ್ರೆ ಕಾಂಗ್ರೆಸ್ ಮಾತ್ರ ಸರ್.
ನಮ್ಮ ಶಾಸಕರು ನಾವು
ಇನ್ನೊಂದು, ಅವ್ರು ಕಾಂಗ್ರೆಸ್ ಅಂತ ಇವತ್ತು ಹೇಳ್ತಾರೆ ಅಧ್ಯಕ್ಷರು, ಅವ್ರು ಮತ್ತೆ ಯಾಕೆ ಅಧ್ಯಕ್ಷ ಇದು ಕೊಡೋಣ ನಾಮಿನೇಷನ್ ಹೋರಾಡ್ಬೇಕು ಅವರು.
ಅಲ್ಲ, ಅವರ ಒಂದು ಪ್ರಶ್ನೆ, ರಾಜತಾಂತ್ರಿಕವಾಗಿ ನಾವು ರಾಜಕೀಯ ಮಾಡಿದೀವಿ ಅಂತ ಹೇಳ್ತಾರೆ. ನೆಲ ಡೊಕ್ಕಾಗಿದೆ ಅಂತ ಹೇಳಿ ಹೇಳ್ತಾರೆ ಸರ್. ಅದು ಸಿಕ್ವಲೆನ್ಸ್ ಅಲ್ಲಿ ಒಂದು ಪ್ರಶ್ನೆ. ಅದನ್ನ ಇನ್ನೊಂದು ರೂಪದಲ್ಲಿ
ಕಾಂಗ್ರೆಸ್ ಅಭ್ಯರ್ಥಿ ನಾಮಿನೇಷನ್ ಫೈಲ್ ಮಾಡಿದಾಗ ನಾವು ವಿಡ್ರಾ ಮಾಡ್ಕೊಬೇಕಾಗಿತ್ತು.
ಮಾಡ್ಕೋಬೇಕು.
ಅದ್ರ ಟೈಮ್ ಇತ್ತು, ವಿಡ್ರಾ ಮಾಡ್ಕೊಂಡ್ಬಿಟ್ಟಿದ್ರೆ ಆಗಿತ್ತು.
ಅದೇ ಹಿಂಗೆ ಹೇಳಿಲ್ಲ. ಅದೇನಾಗುತ್ತೆ ಕೊಟ್ಟು ಸೆಕ್ರೆಟರಿ ಸೆಕ್ರೆಟರಿ ನಾವು ಯಾಕಂದ್ರೆ ಅವ್ರ ಮಾರ್ಗದರ್ಶನದಲ್ಲಿ ನಡೆಯುವ ನಾವು. ಅವರು ಜೆಡಿಎಸ್ ಹಾಕ್ಸ್ಕೊಂಡು ಬಿಜೆಪಿ ಸರ್ಕಾರದಾಗ ಮತ್ತೆ ಅವ್ರು ಬಿಜೆಪಿ ನಾವು ಪಕ್ಷದಾಗ ಬಿಜೆಪಿ ಪಕ್ಷ ಹೋಗಿ ಕೆಟ್ಟಿದ್ದಿಲ್ಲ, ಸುಮಾರು ಇದ್ದಿಲ್ಲ. ಅವ್ರೇ ಯಾಕೆ ಮಿನಿಸ್ಟರ್
ರಾಜಕೀಯದಲ್ಲಿ ಅಧ್ಯಕ್ಷ ಅವ್ರು ಮಾಡೋದು ಅವರೇ.
ಅವರು ಅವ್ರು ಏನೇ ಮಾಡಿದ್ರು ಅವ್ರು ಏನೇ ಮಾಡಿದ್ರು ಚಮತ್ಕಾರ. ನಾವು ಮಾಡಿದ್ರು ನಾವೇನ ಮಾಡಿದ್ರೆ ಬರ್ತಾರೆ. ಯಾಕೆ ಅಲ್ಪಸಂಖ್ಯಾತ ನಾಯಕ ಒಬ್ಬರ ಅವ್ರೆಲ್ಲ ಸಾಲಿ ಹೋದಾಗ ನಾವು ರಾಜ್ಯ ಮಾಡ್ತೀವಿ ಸರ್. ಅವರೆಲ್ಲ ಸ್ಕೂಲ್ ಹೋಗ್ತಿದ್ರು, ಅವರೆಲ್ಲ ರಾಜಕಾರಣ ಆಗಿದ್ದೀವಿ. ನಾವೆಲ್ಲ ಏನು ಮಾಡ್ತಿದ್ದಲ್ಲ. ನಮ್ಗಲ್ಲೇ ಅವ್ರದ್ದಾನೆ ಮನೆ ಐತೆ, ಮಲೆನಾಡ ಮನೆ ಐತೆ. ಆಮೇಲೆ ನಾವು ಪರಿಣಾಮ ಕಟ್ಟಿದ್ವಿ ಎಲ್ಲ ಅಲ್ಲೇ ಅವ್ರ ರಾಜ್ಯಕ್ಕೆ ಅವ್ರ ಮನೋಭಾವನೆಗೆ ಅವರ ಒಂದು ಆತ್ಮೀಯತೆ ನೀವು ಪುನರಾವರ್ತಿ ಮಾಡಿ ನಿಮ್ಗೆ ಅವ್ರು ಬಹಳ. ಆಮೇಲೆ ಇವರೆಲ್ಲರೂ ಮೀರಿ ನಮ್ಗೆ ಒಂದು ಗಟ್ಸ್ ನಿರ್ಧಾರ ಅಂತ ಒಂದು ಜನನಾಯಕರು ಖಾಯಂ ಶಾ ಅವರು ಶಾಸಕರು ಶಾಸಕರಾಗಿ ಉಳಿತಾರೆ. ನಮ್ಮ ನಮ್ಮ ಶಾಸಕರು ಜನಪ್ರಿಯ ಶಾಸಕರು ಗಾಲಿ ಸಾಹೇಬರು ಕೊನೆಯವರೆಗೆ ಅವರೇ ಶಾಸಕರಾಗಿರ್ತಾರೆ. ಅವ್ರ ಮುಂದೆ ನೀವು ನಿರಾಕರಣೆ ಆಗುದೇ ಆಗೋದಲ್ಲ. ನೀವು ಕಳಿಸ್ಬಿಡ್ರಿ ಅವತ್ತು ಆರಾಮ್ ಮನೆ ಕೂತ್ರೆ ಮನೆ ಕೂತ್ಕೊಡ್ರಿ. ಯಾಕೆ ಸುಮ್ಮನೆ ಆರೋಗ್ಯ ಅಧ್ಯಕ್ಷ ಇದನ್ನೆಲ್ಲ ಮಾತಾಡಿ ಪತ್ರಕರ್ತರು ಹೇಳ್ದ ಅವ್ರಿಗೇನು ಅವರು ಬಿಜೆಪಿ, ನಾವು ಬಿಜೆಪಿ, ನೀವು ಬಿಜೆಪಿ ಅಲ್ಲ, ಬಿಜೆಪಿ ಸರ್ಕಾರ ಮತ್ತೆ ಬಿಜೆಪಿ ಅಲ್ಲ ನೀವು.
ಅಭಿವೃದ್ಧಿ ಬಗ್ಗೆ. ಅಲ್ಲ, M L J D S M L J D S J D S M L ಇದ್ದಾಗನೇ ಸಿದ್ದರಾಮಯ್ಯ ಜೊತೆ ಹೋಗಿದ್ರು ಕಾಂಗ್ರೆಸ್.
ಆ ಪಕ್ಷದ ಆ ಪಕ್ಷದ ನಿಮ್ಮ ಆಮೇಲೆ ಇದು ಫಸ್ಟ್ ಬಿಜೆಪಿ ಜೊತೆ ಮೈತ್ರಿ ಆದಾಗ ಬಂದು ಹೇಳಿದ್ದ, ಇಲ್ಲಪ್ಪ ನಾ ಜೆಡಿಎಸ್ ದಾಸ್ಕೊಂಡ್ರೆ ನಾ ಶಾಸಕನಾಗಿರ್ತೀನಿ, ಆ ಪಕ್ಷ ಒಳ್ಳೇದಲ್ಲ, ನಮ್ಮಂತ ಯಾರು ಅಂತ ಹೇಳ್ಬೇಕು.
ಲಾಸ್ಟ್ ಟೈಮ್ ಬಿಜೆಪಿ ಸದಸ್ಯರು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.